ನಾವು ಇವತ್ತು ತುಬಚಿ ಬಬಲೇಶ್ವರದಿಂದ ಅದನ್ನು ತುಂಬಿಸ್ಲಿಕ್ಕೆ ಯೋಜನೆ ರೂಪಿಸ್ಕೊಂಡಿದ್ದೀವಿ. ಇದು ಟೇಲೆಂಟ್ ಆಗಿದ್ದು, ಇದು ಮತ್ತು ಜಾಲಗಿರಿ ಎರಡೂ ಕೆರೆಗಳಿಗೆ ಭಾಳ ಕಷ್ಟ ಆಗಿತ್ತು, ನೀರು ಬರ್ತಿರ್ಲಿಲ್ಲ. ಇವತ್ತು ಅದನ್ನು ಐದು ಮೋಟ್ರ್ ಚಾಲೂ ಮಾಡಿಸಿ ಇವತ್ತೊಂದು ದಿವಸ ನೀರನ್ನು ಹರಿಸಿ ಇವತ್ತು ಇಟ್ಟಂಗಿಹಾಳ ಕೆರೆ ತುಂಬಿದೆ. ಈ ಕೆರೆಯನ್ನು ನಾನು ಮಾಡಿದ್ದು ನಾನೇ. ಹಿಂದೆ ನಾನು ಇಪ್ಪತ್ತು ವರ್ಷದ ಹಿಂದೆ ಇದು ಭಾಳ ವರ್ಷಗಳ ಕಾಲ ಕೋರ್ಟು ಕಚೇರಿಯಾಗಿ ನಮ್ಮ ತೊರವಿ ಕುಲಕರ್ಣಿ ಅವ್ರದ್ದು ಇದು ಆಗಿತ್ತು. ಆ ಕೆರೆ ಮಾಡಿದ್ದೆ. ಈಗ ಅದನ್ನು ಕೆರೆ ತುಂಬಿಸಿ ಬಾಗಿನರ್ಪಣೆ ಮಾಡುವಂಥದ್ದು ಭಾಳ ಒಂದು ಖುಷಿಯಾದ ಸಂಗತಿ. ಇವತ್ತು ತುಬಚಿ ಬಬಲೇಶ್ವರದ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಯೋಜನೆ, ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ ಎಚ್ ಪಿ ಮೋಟರ್ಸು, ಇವತ್ತು ಆರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರು ಒಂದೇ ಒಂದು ಹೋಬಳಿಗೆ ಇವತ್ತು ದಿವಸ ಬರುವಂಥದ್ದು. ಇಷ್ಟು ದೊಡ್ಡ ಪ್ರಮಾಣದ ಯೋಜನೆ ಈಗ ಎಫ್ ಐ ಸಿ ಕೂಡ ಕೂಡ ನಡೀತಾ ಇದ್ದಾವೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಹೊಲಗಳಿಗೂ ಕೂಡ ನೀರು ಕೊಡುವಂಥ ಕೆಲಸವನ್ನು ಕೂಡ ತುಂಬಿಸಿ ಮಾಡ್ತಾ ಇದ್ದೀವಿ. ಇವತ್ತು ಒಟ್ಟಾರೆ ಈ ಜಿಲ್ಲೆಯಲ್ಲಿ ಮೊದಲ ಎರಡೇ ಎರಡು ಸ್ಥಾವರಗಳಿತ್ತು. ಈಗ ನಾವು ಹತ್ತು ಹತ್ತು ನಾನು ಬಂದ ಮೇಲೆ ಹತ್ತು ಸ್ಥಾವರಗಳನ್ನು ಮಾಡಿದ್ವಿ. ಒಂದು ಸಾವಿರ ಕಿಲೋಮೀಟರ್ ಮೇನ್ ಕೆನಲ್ ಮಾಡಿದ್ವಿ. ಸುಮಾರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಯೋಜನೆಗಳಿಗೆ ನಾವು ಚಾಲನೆ ಕೊಟ್ಟಿದ್ವಿ. ಅದು ಬಿಜಾಪುರ ಮೇನ್ ಕೆನಲ್ ಇರ್ಬೋದು, ಅಥವಾ ನಮ್ಮ ಮಲ್ಗಾನ್ ಕೆನಲ್ ಇರ್ಬೋದು, ನಮ್ಮ ಬಬಲೇಶ್ವರ ಕೆನಲ್ ಇರ್ಬೋದು, ತುಡುಗುಂದಿ ಅಕ್ವಾಡಕ್ಟ್ ಇರ್ಬೋದು, ತುಡುಗುಂದಿ ಕೆನಲ್ ಇರ್ಬೋದು, ಹೀಗೆ ಎಲ್ಲ ಕಡೆನೂ ಕೆರೆಗಳನ್ನು ತುಂಬುವಂಥ ಮಾಡ ಯೋಜನೆಗಳು ಮಾಡೋ ಮೂಲಕ ದಿವಸ ಮಾಡಿದ್ದೀವಿ. ಮುಂದೆ ಬರುವಂಥ ದಿವಸಗಳಲ್ಲಿ ಎಲ್ಲ ಮಳೆಗಾಲದಲ್ಲಿ ಒಂದು ಹಳ್ಳಗಳನ್ನು ತುಂಬುವಂಥ ಒಂದು ಯೋಜನೆಯನ್ನು ಕೂಡ ನಾನು ಹಿಂದೆ ಎರಡು ಸಾವಿರದ ಇಪ್ಪತ್ತಕ್ಕೆ ರೂಪಿಸಿ ಸರ್ಕಾರ ಸಬ್ಮಿಟ್ ಮಾಡಿದ್ದೀನಿ. ಅದನ್ನು ಕೂಡ ಒಂದು ದಿವಸ ಹಳ್ಳಗಳು ಸುಮಾರು ನೂರ ಐವತ್ತಾರು ಹಳ್ಳಗಳು ಬರ್ತವೆ. ಆ ಹಳ್ಳಗಳಿಗೆ ಒಂದು ದಿವಸ ಒಂದು ಔಟ್ಲೆಟ್ ಕೊಟ್ಟು ಹಳ್ಳಗಳಿಗೆ ನೀರು ಬಿಟ್ಟು ಅಲ್ಲಿ ಒಂದು ಮೊದಲು ನಾನು ಐದುನೂರು ಮೀಟ್ರಿಗೆ ಒಂದೊಂದು ಚೆಕ್ ಡ್ಯಾಮ್ ಮಾಡಿದ್ದೆ. ಒಂದು ಮೀಟರ್ ಚೆಕ್ ಡ್ಯಾಮಿಗೆ ಅದು ಕಾಸ್ಟ್ ಜಾಸ್ತಿ ಆಯಿತು. ಹೀಗಾಗಿ ಜಾಸ್ತಿ ಆದಮೇಲೆ ಒಂದು ಸಾವಿರ ಕಿಲೋಮೀಟರ್ ಒಂದೊಂದು ಚೆಕ್ ಡ್ಯಾಮ್ ಮಾಡೋ ಮೂಲಕ ಆ ಹಳ್ಳಗಳಿಗೂ ನೀರನ್ನು ಒಂದು ಪ್ರಯೋಗ ಇದು.
ಲೋಗೋ ಮ್ಯಾಕೆತ್ತ.
ಅದು ನೀರು ಕೊಟ್ಟರೆ ಅದನ್ನು ಅಂತರ್ಜಲ ಈ ನೀರು ಹಿಂಗೂ ಹಳ್ಳಗಳು ನೀರು ಹಂಗುವ ಹಳ್ಳಗಳನ್ನೆಲ್ಲಾನು ನಾವು ಏನು ಗಿಡಗಂಟಿ ಇದಾವೆ ಅದನ್ನು ಇದು ಮಾಡಿಸಿ ಅದನ್ನು.